ಹೌದು, ಒಟ್ಟಾರೆಯಾಗಿ ಮಹಿಳೆಯ ಘನತೆ, ನೀವು BJPಯವರು ಮಾತೆಯರೇ ಅಂತೀರಿ, ಭಗಿನಿಯರೇ ಅಂತ ಮಾತಾಡ್ತೀರಿ, ನೋಡಿದ್ರೆ ನಿಮ್ಮ ಬಾಯಲ್ಲಿ ಇಂಥ ಮಾತುಗಳು ಅನ್ನೋದು ಕಾಂಗ್ರೆಸ್ಸಿನ ಆರೋಪ ಅದು.
ಅವರು ನೋಡಿ, ಅವ್ರಿಗೇನಂದರೆ ಅವ್ರ ಮನಸ್ಸಿನಲ್ಲಿರೋದನ್ನು ನಾನು ಹೇಳಿದೆ ಅಂತ ಹೇಳಿದ್ರೆ ಅದು ಆರೋಪ ಆಗಲ್ಲ. ಪುರಾವೆ ಇದ್ದರೆ ಮಾತ್ರ ಆರೋಪ ಆಗತ್ತೆ.
ಅಂದರೆ ಅವರ ಮನಸ್ಸಿನಲ್ಲಿರೋದು,
ಅವ್ರ ಮನಸ್ಸಿನಲ್ಲಿರೋ ಭಾವನೆಯನ್ನು ನಾನು ಹೇಳಿದೆ ಅಂತ ಹೇಳಿದ್ರೆ ಅದು ನಂದು ಹೆಂಗಾಗತ್ತೆ?
ಓಕೆ.
ನಾನು ಹೇಳಿದರೆ ಮಾತ್ರ ನಂದಾಗತ್ತೆ. ಅವ್ರ ಮನಸ್ಸಲ್ಲಿರೋದನ್ನೆಲ್ಲ ನಾನು ಹೇಳಿದೆ ಅಂತ ಅನ್ಕೊಂಬಿಟ್ರೆ ನಾನು ಹೇಳ್ದಂಗೆ ಆಗಲ್ಲ ಅದು. ಆಮೇಲೆ ಗೌರವ ಕೊಡೋದ್ರೊಳಗೆ ನಾನು ಯಾರಿಗೂ ಕಡಿಮೆ ಮಾಡಿಲ್ಲ. ನಮ್ಮ ವಯಸ್ಸಿನಲ್ಲಿ ಚಿಕ್ಕವರಿರೋರನ್ನು ಕೂಡ ಗೌರವದಲ್ಲೇ ಮಾತಾಡ್ತಾರೆ. ತುಂಬ ಸಲಿಗೆ ಇದ್ದಾಗ ಮಾತ್ರ ಏಕವಚನ ಬರುತ್ತೆ, ತುಂಬ ಸಲಿಗೆ ಇದ್ದಾಗ. ಅದರ ಗೌರವ ಕಡಿಮೆ ಮಾಡಿಲ್ಲ.
ಈಗ ಒಂದು ಶಬ್ದ ಅದನ್ನು ನೀವು ಬಳಕೆ ಮಾಡಿದರೆ ಮಾಡಿಲ್ಲ ಅಂತ ನೀವು ಹೇಳ್ತೀರಿ, ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಬಟ್ ಅದಕ್ಕಿಂತ ಮೊದಲು ನಡೆದ ವಾಗ್ದಾಳಿಯ ಬಗ್ಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಬಹಿರಂಗವಾಗಿ ಮಾತಾಡಿದ್ರು. ಕೊಲೆಗಡಕ ಅಂತ ಕರೆದೆ ನಾನು, ಕೊಲೆಗಾರ ಅಂತ ಕರೆದೆ CT Ravi ಅವ್ರನ್ನ ಅಂತ. ಏನದು ಘಟನೆ ಸರ್?
ಒಂದು ನಾನು ಯಾರನ್ನು ಕೊಲೆ ಮಾಡಿದ್ದೀನಿ ಅಂತ ಅವರೇ ಹೇಳಬೇಕು. ಅವರ PA ಕಾರಣಕ್ಕೆ, PA ಅಂದರೆ ಈಗ ನನ್ನ PA ತಪ್ಪು ಮಾಡಿದ್ರೆ I am responsible. ಒಬ್ಬ ರುದ್ರೇಶ್ ಇರಬೇಕು, ತಾಲೂಕು ಕಚೇರಿ ಸೆಕೆಂಡ್ ಡಿವಿಷನ್ ಕ್ಲರ್ಕು ರೀಸೆಂಟಾಗಿ ಆತ್ಮಹತ್ಯೆ ಮಾಡಿಕೊಂಡ.
ಹೌದು, ತಾಲೂಕು ಕಚೇರಿಯ ಸ್ಟಾಫ್.
ಅದು ಭ್ರಷ್ಟಾಚಾರದ ಕಾರಣಕ್ಕೆ. ಪ್ರತಿ ತಿಂಗಳು ದುಡ್ಡು ಕೊಡಬೇಕು, ನಾನೆಲ್ಲಿಂದ ಕೊಡಲಿ, ಅವ್ರು ರೋಸತ್ತು ಆತ್ಮಹತ್ಯೆ ಮಾಡ್ಕೊಂಡ. PAಗೆ ಯಾರೂ ಹೆದರಲ್ಲ, PA boss ಇದ್ದಾರಲ್ಲ ಅವ್ರಿಗೆ ಹೆದರ್ತಾರೆ. ಅವ್ರ ಮೇಲೆ ಆರೋಪ ಬಂದಿದ್ದರೆ ಅದು ಇಂಥದ್ದೊಂದು ಸಾಕ್ಷಿ ಇತ್ತೀಚೆಗೆ ನಡೆದಿರೋ ಘಟನೆ ಇದೆ.
ಎಸ್,
ನನ್ನ ಮೇಲೆ ಏನಿದೆ, ನಾನು ಯಾರು ಕೊಲೆ ಮಾಡಿದ್ದೀನಿ
ಆ ಘಟನೆ ಏನು ಭಾಳ ಜನ ಭಾಳ ಸಲ ಪ್ರಸ್ತಾಪ ಮಾಡ್ತಾರೆ ಅದನ್ನು. ಆ ಘಟನೆನ ಒಂದ್ಸಲ ಹೇಳ್ಬಿಡಿ, ಯಾವ ಘಟನೆನ ನಿಮ್ಮನ್ನು ಕೊಲೆಗಾರನಂತೆ ಬಿಂಬಿಸಲಾಗುತ್ತೆ?
ನೋಡಿ. 2019ರಲ್ಲಿ ತಿಂಗಳು ಮರ್ತೋಗಿದೆ, ಒಂದು ಆಕ್ಸಿಡೆಂಟ್ ಆಯಿತು.
ಹ್ಞೂ ಓಕೆ.
ನನ್ನ ಕಾರು ಮತ್ತು ಆಕ್ಸಿಡೆಂಟ್ ಆಗಿ ಇಬ್ಬರು ತೀರ್ಕೊಂಡ್ರು.
ಹ್ಞೂ
ಆಕ್ಸಿಡೆಂಟು.
ಓಕೆ.
ಡ್ರೈವಿಂಗ್ ಮಾಡ್ತಿದ್ದು ನನ್ನ ಡ್ರೈವರು
ಹ್ಞೂ
ಆಕಾಶ್ ಅಂತ ಡ್ರೈವರು. ನನ್ನ ಮೇಲೆ ಕೆಲವರು ಪ್ರತ್ಯಕ್ಷದರ್ಶಿಗಳಲ್ಲದೆ ಇದ್ದವರು ರವಿನೇ ಡ್ರೈವಿಂಗ್ ಮಾಡ್ತಿದ್ದ ಅಂತ ಆರೋಪ ಮಾಡಿದ್ರು.
ಓಕೆ.
ಅವರ ಆರೋಪವನ್ನು ಮೀಡಿಯಾ ಕ್ಯಾರಿ ಮಾಡ್ತು.
ಹ್ಞೂ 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 ಹ್ಞೂ
ನಾನು ಆ ಕಾರ್ನಲ್ಲಿ ಇದ್ದಿದ್ದು ಹೌದು, ಅಪಘಾತದಿಂದ ಗಾಯಗೊಂಡಿದ್ದು ಹೌದು.
ಓಕೆ. ಹ್ಞೂ
ಅಪಘಾತಕ್ಕೊಳಗಾದವ್ರನ್ನ ಆಂಬುಲೆನ್ಸು ಪೊಲೀಸು ಎಲ್ಲ ಕರೆಸಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸೋವರೆಗೂ ಸ್ಥಳದಲ್ಲಿ ಜವಾಬ್ದಾರಿ ತೊಗೊಂಡು ಆಮೇಲೆ ನಾನು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ.
ಹ್ಞೂ
ನನಗೆ minor injury,
okay okay.
ಅವ್ರಿಗೆ ಇಬ್ಬರು ಸ್ಪಾಟ್ ಡೆತ್ ಆಗಿದ್ದರು, ಇನ್ನೊಂದು ಇಬ್ಬರು ಸೀರಿಯಸ್ ಇಂಜುರಿ ಆಗಿತ್ತು. ನಾನು ಮೆರಿಟ್ ಬಗ್ಗೆ ನಾನು ಹೋಗಲ್ಲ, ನಾನು ಸ್ಪಾಟಲ್ಲಿದ್ದು
Yes yes, it's an accident. Okay. ಹ್ಞೂ
ನನಗೆ ನೀವು ಮಾಡಿದ್ದೀರಿ ಅಂತ ಹೇಳಿದ ತಕ್ಷಣ ನಾನು ಹೇಳಿದೆ, ನೋಡಿ ಚಿಕ್ಕಮಗಳೂರಿನಿಂದ ಆ ಅಪಘಾತ ನಡೆದ ಸ್ಥಳದವರೆಗೂ ಟೋಲ್ ಗೇಟ್ಗಳಲ್ಲಿ CCTV ಇದೆ,
ಹ್ಞೂ ಹ್ಞೂ ಹೌದು.
ಹಲವು ಸರ್ಕಲ್ಗಳಲ್ಲಿ CCTV ಇದೆ. ನಮ್ಮ ಮನೆ ಹೊರಟಿದ್ದು ನಮ್ಮ ಮನೆ ಬಾಗಿಲು ಗೇಟಲ್ಲೂ CCTV ಇದೆ, ಅಲ್ಲಿಂದ ಚೆಕ್ ಮಾಡಿ.
ಹ್ಞೂ ಎಲ್ಲರೂ ನೀವು ಡ್ರೈವಿಂಗ್ ಸೀಟಲ್ಲಿ ಕೂತಿದ್ರಾ?
ನಾನು ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದರೆ ಈ ಆಕ್ಸಿಡೆಂಟ್ ಆದ ಕೆಲವೇ ಮೀಟ್ರ್ಗಳ ದೂರದಲ್ಲೂ ಒಂದು ಟೋಲ್ ಗೇಟ್ ಪಾಸಾಗಿ ಬಂದಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಅಲ್ಲಿ ನಾನು ಡ್ರೈವಿಂಗ್ ಮಾಡ್ತಿದ್ದರೆ ನನ್ನ ಮೇಲೆ ಆಪಾದನೆ ಹೊರಿಸಿ ಅಂದರು.
ಹ್ಞೂ
ಪೊಲೀಸರು ಕೂಡ ತನಿಖೆ ನಡೆಸಿದರು.
ಓಕೆ ಓಕೆ ಹ್ಞೂ
ತನಿಖೆ ನಡೆಸಿದ ಮೇಲೆ ನನ್ನನ್ನು ಆ ಆಪಾದಿತ ಪಟ್ಟಿಯಿಂದ ಕೈ ಬಿಟ್ಟು ಸಾಕ್ಷಿ ಪಟ್ಟಿಲಿ ತಗೊಂಡ್ರು.
Got it. ಹ್ಞೂ ಹ್ಞೂ
ಆದರೆ ಸುಳ್ಳನ್ನೇ ಮನದೇವರು ಮಾಡ್ಕೊಂಡಿರೋರು ಅಥವಾ ರಾಜಕೀಯ ಕಾರಣಕ್ಕೆ ರವಿ ಮೇಲೆ ಆರೋಪ ಮಾಡೋಕ್ಕೆ ಬೇರೆ ಏನೂ ಸಿಗಲ್ಲ ಅನ್ನೋ ಕಾರಣಕ್ಕೆ ಈಗಲೂ ಕೊಲೆಗಡಕ ಅಂತ ಹೇಳ್ತಾರೆ, ಕುಡುಕ ಅಂತಾರೆ.
ಹ್ಞೂ
ನನ್ನ ಹತ್ರದಿಂದ ನೋಡಿದವರಿಗೆ ನನಗೆ ಕಾಫಿ ಟೀ ಕುಡಿಸೋದು ಕಷ್ಟ ಅಂತ ಗೊತ್ತು. ನನ್ನ ಹತ್ರದಿಂದ ನೋಡಿದವರು. ನನ್ನ ದಿನಚರಿ ಬೆಳಗ್ಗೆ 5 ಗಂಟೆಗೆ ಪ್ರಾರಂಭ ಆಗುತ್ತೆ.
ಹ್ಞೂ
ಹತ್ತತ್ರ 11, 11:30ವರೆಗೂ ಸಕ್ರಿಯವಾದ ದಿನಚರಿಲಿ ಇರ್ತೀನಿ. ನನ್ನ ಮೇಲೆ ಆರೋಪನ ಮತ್ತೆ ಮತ್ತೆ ಮಾಡಿದ್ರು. ಈಗಲೂ ಸೋಷಿಯಲ್ ಮೀಡ್ಯಾದಲ್ಲಿ ಮಾಡ್ತಾನೆ ಇರ್ತಾರೆ, ಇವೆಲ್ಲವನ್ನು ಮಾಡ್ತಾನೆ ಇರ್ತಾರೆ.
ಹ್ಞೂ
ಇವರಿಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ, ಯಾಕೆಂದರೆ ಅಷ್ಟೊಂದು ಸಮಯ ಇಲ್ಲ ನನಗೆ, ಪುರ್ಸತ್ತಿಲ್ಲ.
ಹ್ಞೂ
ಮತ್ತು ನನ್ನ ಸಾಮರ್ಥ್ಯವನ್ನು, ಸಮಯವನ್ನು ಸದುಪಯೋಗ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಇವರಿಗೆ ಉತ್ತರ ಕೊಟ್ಕೊಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಬ್ಬರು ರಾಜ್ಯದ ಸಚಿವೆ, ಪುರಾವೆ ಇಲ್ಲದೆ ಮಾತಾಡಬಾರ್ದು.
ಹ್ಞೂ
ನಾನು ಅವ್ರ ಮೇಲೆ ಅವ್ರು ಅಂದಿದ್ದೂ ನನ್ನ ತಲೆಗೆ ಹೋಗಿಲ್ಲ, ಅವರು ಒಪ್ಕೊಂಡಿದ್ದಾರೆ.
ಹ್ಞೂ
ನಾನು ಅವ್ರು ಅಂದಿದ್ದ ತಲೆಗೆ ಹೋಗಿದ್ದರೆ ನಾನು ಅವ್ರಂಗೆ ಕಂಪ್ಲೇಂಟ್ ಕೊಡ್ಬೋದಿತ್ತು. ನನಗದೇನು ಗಮನಕ್ಕೂ ಬಂದಿಲ್ಲ. ಯಾಕೆಂದರೆ ನಾನು ಅಂಬೇಡ್ಕರ್ ಅವರು ಅಮಿತ್ ಶಾ ಅವರ ಮೂಡ್ನಲ್ಲಿದ್ದೇ ಹೊರತು ಇವರು ಏನು ಮಾತಾಡ್ತಿದ್ದಾರೆ ಏನೋ ಕೇಳಿಸ್ಕೊಳ್ಳೋ ಮೂಡಲ್ಲೂ ನಾನು ಇರಲಿಲ್ಲ.
ಅದೇ
ನನ್ನ ಮೂಡ್, ನಂದು ಉದ್ದೇಶಗಳು ಅಂಬೇಡ್ಕರಿಗೆ ಅನ್ಯಾಯ ಮಾಡಿ ತಿಳಿಸ್ಬೇಕಿತ್ತು, ಅಮಿತ್ ಶಾ ಅಂಥವ್ರಲ್ಲ, ಅಮಿತ್ ಶಾ ಅಂಬೇಡ್ಕರ್ ಅವರ ಅಭಿಮಾನಿ ಅನ್ನೋದನ್ನು ತೋರಿಸ್ಬೇಕಿತ್ತು, ಅಷ್ಟೇ ನನ್ನ ಉದ್ದೇಶ ಇದ್ದಿದ್ದು. ನಾನು ಅದಕ್ಕೆ ರಿಲೇಟೆಡ್ ಆಗಿದ್ದೆ. ಇವರು ಹಂಗಂತ ಯಾಕೆ ಕರೆದ್ರು, ಏನು ಆಧಾರ ಇದೆ, ನಾನು ಯಾರನ್ನು ಕೊಲೆ ಮಾಡಿದ್ದೀನಿ? ಇವ್ರ ಹೆಸರಿನ ಮೇಲೆ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಇವ್ರ ಹೆಸರು, ಇವ್ರ PA ಹೆಸರಿನ ಮೇಲೆ. ನನಗೆ ಆ ಥರದ್ದು ಯಾವುದೂ ಇಲ್ಲ. ಒಂದು, ನೀವು ಜಜ್ಮೆಂಟಿಗೆ ಬಂದಿದ್ದೀರಿ, ನಾನು ಪದ ಬಳಸಿದ್ದೀನಿ ಅಂತ ಸಭಾಪತಿಗಳೇ ಹೇಳಿಲ್ಲ.
ಓಕೆ. ಹ್ಞೂ ಅಲ್ಲಲ್ಲ, ಇಂಥದ್ದೊಂದು ಆರೋಪದಲ್ಲಿ ಸುದ್ದಿ ಆದ್ರಿ ಅನ್ನೋ ಬೇಜಾರಿದೆಯಾ ಅಥವಾ ಹೆಂಗೋ ಸುದ್ದಿ ಆದ್ನಲ್ಲ ಅನ್ನೋ ಸಮಾಧಾನ ಇದೆಯಾ ಅಂತ ನಾನು ಕೇಳಿ.
ಹಾಗಾಗಿ ನೀವೇ ಆರೋಪ ಅಂತ ಆರೋಪನ ಹೇಳಿ ನೀವು.
ಹ್ಞೂ
ನಾನು ಸುದ್ದಿ ಆಗಬೇಕು ಅಂತ ಯಾವ ಕೆಲಸನೂ ಮಾಡಲ್ಲ.
ಎಸ್, ಮಾಡಿಲ್ಲ, I agree.
ನಮ್ಮ ಕೆಲಸಗಳು ಸುದ್ದಿ ಆಗ್ಬೋದು, ನಮ್ಮ
ಹ್ಞೂ
ಚಟುವಟಿಕೆಗಳು ಸುದ್ದಿ ಆಗ್ಬೋದು, ಸುದ್ದಿಗಾಗಿ ನಾವೇನು ಮಾಡಲ್ಲ.
ಎಸ್ ಎಸ್ ಅಲ್ಲಿ ಈ ಒಟ್ಟಾರೆ ಘಟನೆ ನಾನು ಆರಂಭದಿಂದ ಅಂತ್ಯದ ತನಕ ಯೋಚನೆ ಮಾಡಿದಾಗ ಏನು ಅನಿಸುತ್ತೆ?
ಏನು ಹೇಳೋಕ್ಕಾಗತ್ತೆ, ನಾನು ನಿರೀಕ್ಷೆ ಮಾಡಿರಲಿಲ್ಲ
ಓಕೆ.
ಈ ರೀತಿ ಎಲ್ಲ ನಡ್ಕೊಳ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
ಸಭಾಪತಿಗಳು ರೂಲಿಂಗ್ ಕೊಟ್ಟ ಮೇಲೆ ಅವರು ಕ್ಲಿಯರಾಗಿ ಹೇಳಿದ್ದಾರೆ. ಅವ್ರ ರೂಲಿಂಗ್ನಲ್ಲಿ ನಾನೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದೀನಿ, ಆ ಥರದ್ದು ಯಾವುದೇ ಲಭ್ಯ ಇಲ್ಲ, ನಿಮ್ಮ ಹತ್ರ ಏನಾದ್ರು ಸಾಕ್ಷಿಗಳಿದ್ದರೆ ಕೊಡಿ, ಅದನ್ನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಇಲ್ಲ ಅಂತ, ಹೌದು.
ಅವರೂ ಏನೂ ಕೊಟ್ಟಿಲ್ಲ. ಹಾಗಾಗಿ CT Ravi ಅವ್ರನ್ನ ಇದಾದಮೇಲೂ ಕೂಡ ಕರೆದು ಕೇಳಿದ್ದೀನಿ.
ಹ್ಞೂ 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 ಹ್ಞೂ
ಅವರಿಂದಲೂ ಸಮಜಾಯಿಸಿ ತಗೊಂಡು ಆಮೇಲೆ ನಾನು ಈ ರೂಲಿಂಗ್ ಕೊಡ್ತಾಯಿದ್ದೀನಿ ಅಂತ ಹೇಳಿ ರೂಲಿಂಗ್ ಕೊಟ್ಟಿದ್ದಾರೆ. ರೂಲಿಂಗ್ ಕೊಟ್ಟ ಮೇಲೆ ದೂರು ಕೊಡೋದು, ಕೊಟ್ಟ ಮೇಲೆ ಜನರನ್ನು ಎತ್ಕಟ್ಟೋದು, ಕೊಟ್ಟ ಮೇಲೆ ಕಾನೂನನ್ನು ಮೀರಿ ಅರೆಸ್ಟ್ ಮಾಡೋದು, ಇದೆಲ್ಲ ನಾನು ಹೇಗೆ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ಎಸ್ ಎಸ್
ನಾವು ಮಧ್ಯಾಹ್ನ 5-6 ಜನ ಶಾಸಕರು ನಗ್ನಗ್ತಾ ಊಟ ಮಾಡ್ಕೊಂಡು ಬಂದಿದ್ದೀವಿ. ಅಲ್ಲಿವರೆಗೂ ಈ ಥರದ್ದೆಲ್ಲ ನಡೀತಾ ಇದೆ ಬಿಹೈಂಡ್ the screen ಅನ್ನುವಂಥ ಇದೇ ಗೊತ್ತಿಲ್ಲ ನನಗೆ. ಅರವಿಂದ್ ಬೆಲ್ಲದ್ ಫೋನ್ ಮಾಡಿ ಹಿಂಗೇನೋ ಲಕ್ಷ್ಮೀ ಹೆಬ್ಬಾಳ್ ಕಡೆಯವ್ರನ್ನೆಲ್ಲ ಎತ್ಕಟ್ಟಿದ್ದಾರೆ, ನಿಮಗೇನೋ ಮಸಿಗಿಸಿ ಬಳಿಬೋದು, ಹುಷಾರಾಗಿರ್ರಿ, ಒಬ್ಬರೇ ಇರಬೇಡ್ರಿ ಅಂದರು. ಹೇ, ನನಗೆ ಯಾಕೆ ಬಳಿತಾರೆ ಅಂದೆ ನಾನು.
ಹ್ಞೂ
ಅಲ್ಲಿವರೆಗೂ ನಂಗೆ ವಿಷಯ ಗೊತ್ತಿಲ್ಲ. ಆದರೆ ಏನೋ ಎಚ್ಚರಿಕೆಯಲ್ಲಿರ್ರಿ ಅಂತಂದರು.
ಓಕೆ ಹ್ಞೂ
ಬರ್ತೀವಿ, ಸುವರ್ಣಸೌಧದ ಮೆಟ್ಲ ಹತ್ರ ಒಂದು 4-5 ಜನ ಬಂದು ಕಾರ್ ಹತ್ರ ಗುದ್ದಕ್ಕೆ ಬಂದರು. ಕಾರಿಗೆ ಗ್ಲಾಸ್ ಇಳಿಸಿರಲಿಲ್ಲ, ಕಾರು ಇದಿತ್ತು.
ಎಸ್
ಅಷ್ಟೊತ್ತಿಗೆ ಮಾರ್ಸಲ್ಲು ಸ್ಥಳೀಯರು ಬಂದು ಅವ್ರನ್ನ ದೂರಕ್ಕೆ ಕಳಿಸಿ ನನ್ನ ಒಳಗೆ ಬಿಡ್ರಿ ಬಿಡ್ರಿ, ನನ್ನ ಯಾಕೆ ಹಿಡ್ಕೋತೀರಿ ಅಂತೇಳಿ ಹೇಳಿ ಆರಾಮಾಗಿ ನಾನು ಒಳಗೋದೆ.
ಹ್ಞೂ
ಆಮೇಲೆ ಉಳಿದಿದ್ದೆಲ್ಲ ನೀವು ನೋಡಿದ್ದೀರಿ, ಅದನ್ನೇ ಮತ್ತೆ ಪುನರಾವರ್ತನೆ ಮಾಡಲ್ಲ ನಾನು.
ಎಸ್. ಆ ಘಟನೆ ಅಂದರೆ ಸದನದ ಒಳಗಿನ ಘಟನೆ ಏನಾಯಿತು ಅಂದರೆ, ಬಹಳ ಜೋರಾದ ವಾತಾವರಣ ಇತ್ತ, ಬಿಸಿಯಾದ ವಾತಾವರಣ, ಯಾಕೆ ಹಿಂಗೆ ಕೂಗಾಟ ಮಾಡೋ ಹಂತಕ್ಕೆ ಬಂತು ಅಂತ?
ನೋಡಿ, ಪ್ರಶ್ನೋತ್ತರ ಅವಧಿ ಮುಗಿದು ಶೂನ್ಯ ವೇಳೆ ಎಲ್ಲ ಮುಗಿದ ಮೇಲೆ ನಾವು ಅಂಬೇಡ್ಕರ್ ಭಾವಚಿತ್ರ ಕೈಲಿಡ್ಕೊಂಡಿದ್ವಿ, ಕಾಂಗ್ರೆಸ್ನವರು ಅಂಬೇಡ್ಕರ್ ಭಾವಚಿತ್ರ ಕೈಲಿಡ್ಕೊಂಡಿದ್ರು.
ಹ್ಞೂ
ಅವ್ರದ್ದು ಆರೋಪ ಅಂಬೇಡ್ಕರ್ ಅವರಿಗೆ ಅಮಿತ್ ಶಾ ಅಪಮಾನ ಮಾಡಿದ್ದಾರೆ ಅಂತ.
ಅಮಿತ್ ಶಾ ಎಸ್
ನಾವು ಭಾವಚಿತ್ರ ಜೊತೆಗೆ ಇನ್ನೊಂದು ಪ್ಲೇ ಕಾರ್ಡ್ ಇಟ್ಕೊಂಡಿದ್ವಿ, ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಹೇಗೆ ಅನ್ಯಾಯ ಮಾಡ್ತು ಅಂತ.
ಹಾಂ ಹ್ಞೂ
ಕಾಂಗ್ರೆಸ್ಸು ಅಂಬೇಡ್ಕರ್ನ ಸೋಲಿಸ್ತು, ಕಾಂಗ್ರೆಸ್ಸು ಬದುಕಿದ್ದಾಗಲೂ ಅಪಮಾನ ಮಾಡ್ತು, ಸತ್ತಾಗಲೂ ಅಪಮಾನ ಮಾಡ್ತು, ನೀವು ಭಾರತ ರತ್ನ ಕೊಡಲಿಲ್ಲ ಅಂತ.
ಹ್ಞೂ
ಅವರು ಅಮಿತ್ ಶಾಗೆ ಧಿಕ್ಕಾರ ಅಂತಿದ್ರು, ನಾವು ಕಾಂಗ್ರೆಸ್ಸಿಗೆ ಧಿಕ್ಕಾರ ಅಂತಿದ್ವಿ.
ಓಕೆ ಓಕೆ ಹ್ಞೂ
ಆಮೇಲೆ ನಾವು ಅವರು ಜೈ ಭೀಮ್ ಜೈ ಭಾರತ್ ಅಂತಿದ್ರು, ನಾವು ಅಲ್ಲಿ ಅವ್ರು ಬರೀ ಜೈ ಭೀಮ್ ಅಂತಿದ್ರು, ನಾವು ಜೈ ಭೀಮ್ ಜೈ ಭಾರತ್ ಅಂತ ಹೋಗ್ತಾಯಿದ್ವಿ.
ಓಕೆ ಓಕೆ
ಭೀಮನ ಜೊತೆಗೆ ಭಾರತಕ್ಕೂ ಜೈ ಅಂತಿದ್ವಿ.
ಹ್ಞೂ
ಆಮೇಲೆ ನಾವು ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡೋದ ಕಾಂಗ್ರೆಸ್ಸಿಗೆ ಹೇಳಿ ಧಿಕ್ಕಾರ ಅಂತಿದ್ದು, ಅವರು BJPಗೆ ಧಿಕ್ಕಾರ ಅಂತಿದ್ರು.
ಹ್ಞೂ ಓಕೆ ಓಕೆ
ಹೀಗೆ ಘೋಷಣೆಗಳು ನಡೀತಾ ಇದ್ದು.
ಅದು ಸಾಮಾನ್ಯವಾಗಿ ನಡೆಯುವಂಥದ್ದು ಅದೇನು. ಹಾಂ ಹ್ಞೂ
ಆಮೇಲೆ ಅಡ್ಜರ್ನ್ ಮಾಡಿದ್ರು. ನಾವೆಲ್ಲ ಪ್ಲೇ ಕಾರ್ಡ್ ಇಟ್ಕೊಂಡು ಅಲ್ಲಿ ಮೀಡಿಯಾದವ್ರ ಮೇಲಿದ್ರಲ್ಲ ಅವ್ರಿಗೆ ಕಾಣಲಿ ಅಂತ ಹಂಗೆ ಮುಂದಕ್ಕೆ ಹೋದ್ವಿ. ಅವ್ರಿಗೆ ಕಾಂಪಿಟೇಷನಲ್ಲಿ ಅವರು ನಮ್ಮ ಜೊತೆಗೆ ಮುಂದಕ್ಕೆ ಬಂದರು.
ಓಕೆ ಓಕೆ ಹ್ಞೂ
ಅಲ್ಲಿ ಜೈ ಭೀಮ್ ಜೈ ಭಾರತ್ ಅಂತ ನಾನು ಒಂದು ಅದೇ ಸ್ಟೈಲಲ್ಲಿ ಒಂಥರ ಕುಣ್ಕೊಂಡು ಕುಣ್ಕೊಂಡು ಕಾಂಗ್ರೆಸ್ ಕಡೆಗೆ ಅಲ್ಲಿ ತಿರ್ಕೊಂಡು ಎರಡು ಕಾರ್ಡು ನನ್ನ ಹತ್ರ, ಒಂದು ಕಡೆ ಅಂಬೇಡ್ಕರ್ದು, ಇನ್ನೊಂದು ಕಡೆ
ಹ್ಞೂ ಹ್ಞೂ
52, 54ರಲ್ಲಿ ಕಾಂಗ್ರೆಸ್ಸನ್ನು ಇದು ಅಂಬೇಡ್ಕರನ್ನು ಸೋಲಿಸಿದ ಕಾಂಗ್ರೆಸ್ಸಿಗೆ ಧಿಕ್ಕಾರ ಅನ್ನುವಂಥ ಪ್ಲೇ ಕಾರ್ಡು. ಆ ಪ್ಲೇ ಕಾರ್ಡ್ ಹಿಡ್ಕೊಂಡು ಹಿಂಗೆ ಕುಣಿಸ್ತಾ ಇದ್ದೆ, ಅವ್ನಿಗೆ ತೋರಿಸ್ತಾ ಇದ್ದೆ ಅವರಿಗೆ, ಹಿಂಗೆ ತೋರಿಸ್ತಾ ಇದ್ದೆ ಅವರಿಗೆ ಆ play ಕಾರ್ಡ್ನ.
ಓಕೆ. ಹಾಂ ಹಾಂ okay, got it, got it, got it.
ನನ್ನ ಉದ್ದೇಶ ಇದ್ದಿದ್ದೇನು ಅಂದರೆ ಜನ ಇದನ್ನು ನೋಡಬೇಕು, ಈ ಅಂಬೇಡ್ಕರ್ ಅವರನ್ನು ಸೋಲಿಸಿದ ಕಾಂಗ್ರೆಸ್ಸು ಅನ್ನೋದು ಜನರಿಗೆ ತಲೆಗೆ ಹೋಗಬೇಕು ಅನ್ನೋದೇ ನನ್ನ ಉದ್ದೇಶ ಇತ್ತು.
ಆ ದೃಶ್ಯಗಳನ್ನು ನೋಡಿದ್ದೇವೆ ನಾವು, ಆ ಮಾರ್ಕ್ ಮಾಡಿರೋ ದೃಶ್ಯಗಳನ್ನು ತೋರಿಸಿ.
ಅದಕ್ಕೇನು ಬೇಕು ಅದನ್ನು ಮಾಡ್ತಾಯಿದ್ದೆ ಆ ಇದರೊಳಗಡೆ.
ಹ್ಞೂ
ಇದಿಷ್ಟು ನಡೆದಿದ್ದು. ಒಂದು ಸರಿ ಅಡ್ಜರ್ನ್ ಆಯಿತು. ಎರಡನೇ ಸರಿ ಮತ್ತೆ ಕರೆದಾಗಲೂ ಮತ್ತೆ ಅದೇ ಪುನರಾವರ್ತನೆ ಆಯಿತು. ಆ ಪುನರಾವರ್ತನೆ ಆಗೋ ಸಂದರ್ಭದಲ್ಲೂ ಇದೇ ಕೆಲಸ ನಾವು ಮಾಡಿರೋದು. ಯಾರಿಗೇನು ಕೇಳ್ತೋ ಏನು ಕಾಣ್ತೋ ನನಗೆ ಗೊತ್ತಿಲ್ಲ. ನಾನೇನು ಹೇಳಿದ್ದೀನಿ ಅನ್ನೋದನ್ನು ಸಭಾಪತಿಗಳಿಗೆ ಹೇಳಿರೋದ್ರ ಜೊತೆಗೆ ವಿತ್ ರೈಟಿಂಗಲ್ಲಿ ಕೊಟ್ಟಿದ್ದೀನಿ.
ಎಸ್, ಫ್ರಸ್ಟ್ರೇಟ್ ಅಂದ್ರಿ ನೀವು ಅಂತ. ಹ್ಞೂ
ಇದಾದಮೇಲೆ ಸಭಾಪತಿಗಳು ದಾಖಲೆಗಳನ್ನೆಲ್ಲ ತರಿಸಿ ನನ್ನ ಮಾತಿನ ಮೇಲೆ ಅವರೇನು ತೀರ್ಮಾನಕ್ಕೆ ಬಂದಿಲ್ಲ, ದಾಖಲೆಗಳನ್ನೆಲ್ಲ ತರಿಸಿ ಆಮೇಲೆ ಅವರಿಗೂ ಆಪ್ಷನ್ ಕೊಟ್ಟು ನಿಮ್ಮ ಹತ್ರ ಏನಾರು ಇದ್ದರೂ ಕೊಡಿ ಅಂಥೇಳಿ ಆಮೇಲೆ ರೂಲಿಂಗ್ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಆ ರೂಲಿಂಗಲ್ಲಿ ಹೇಳಿದ್ದಾರೆ, ನಾನು ನನ್ನ ಹತ್ರ ಇರುವ ದಾಖಲೆಗಳನ್ನು ಪರಿಶೀಲನೆ ಮಾಡಿದೆ, ಅದ್ರ ಜೊತೆಗೆ ಅವರಿಗೂ ಕೇಳಿದೆ, ನನಗೆ ಅವರು ಯಾವುದೂ ಒದಗಿಸಲಿಲ್ಲ, ಬರೀ ಸಾಕ್ಷಿಗಳನ್ನು ಒದಗಿಸಿದರು.
ಎಸ್. ಹ್ಞೂ
ಹಾಗಾಗಿ ನಾನು ಈ ರೂಲಿಂಗ್ ಕೊಡ್ತಾಯಿದ್ದೀನಿ, ನಾನು ಆತ್ಮಸಾಕ್ಷಿಗೆ ಬಿಡ್ತೀನಿ ಅನ್ನುವಂಥ ಮಾತನ್ನ ಅವರಲ್ಲಿ ಹೇಳಿದರು.
ಎಸ್ ಹೇಳಿದ್ರು. ಹ್ಞೂ ಹ್ಞೂ.
ಇದಾದಮೇಲೆ ನೀವು ನೋಡಿದಿರಲ್ಲ, ಇದು ಸದನದ ಒಳಗೆ ನಡೆದ ವಿದ್ಯಮಾನ. ಆದರೆ ಅಲ್ಲಿ ಸದನಕ್ಕೆ ಸುಪ್ರೀಂ ಅಥಾರಿಟಿ ಯಾರು? ನಮ್ಮ ಸಭಾಪತಿ. ಅವ್ರು ರೂಲಿಂಗ್ ಕೊಟ್ಟ ಮೇಲೆ ಅವ್ರು ಹೇಗೆ ನಡ್ಕೊಂಡ್ರು? ನಮ್ಮ ತಾಯಿ ಬಗ್ಗೆ ಮಾತಾಡಿದ್ರು, ನನ್ನ ಪತ್ನಿ ಬಗ್ಗೆ ಮಾತಾಡಿದ್ರು, ನನ್ನ ಸಹೋದರಿ ಬಗ್ಗೆ ಮಾತಾಡಿದ್ರು, ತೊಡೆ ತಟ್ಟಿದರು, ತೋಳು ಏರಿಸಿದರು, ಮೈ ಮೇಲೆ ಏರ್ಲಿಕ್ಕೆ ಬಂದರು. ಇದೆಲ್ಲವನ್ನು ಮಾಡಿದ್ದು ನೀವು ನೋಡಿದಿರಿ. ನಾನು ಮಾತಾಡಿದ್ದೀನಿ ಅಂತ ಅವ್ರ ಆರೋಪ ಮಾತ್ರ, ಪುರಾವೆ ಇಲ್ಲ. ಅವರೇನು ಹೇಗೆ ನಡ್ಕೊಂಡ್ರು ಅನ್ನೋದು ಪುರಾವೆ ಸಹಿತ ಇದೆ. ನೀವು ಪುರಾವೆ ಸಹಿತ ಇರೋದ್ರ ಹಿಂದ್ಗಡೆ ಹೋಗ್ತೀರೋ, ಕೇವಲ ಆ ಆಧಾರ ಇಲ್ಲದ ಆರೋಪದ ಹಿಂದ್ಗಡೆ ಹೋಗ್ತೀರೋ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.